ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಮೂರು ತಿಂಗಳ ಹಣ ಬಾಕಿ ಇದೆ. ಈ ಒಂದು ಮೂರು ತಿಂಗಳ ಹಣ ಬಿಡುಗಡೆ ಯಾವಾಗ ಅನ್ನುವಂತ ಒಂದು ಪ್ರಶ್ನೆಯನ್ನ ಸಾಕಷ್ಟು ಜನ ಗೃಹ ಲಕ್ಷ್ಮಿಯರು ಮಾಡ್ತಾ ಇದ್ದಾರೆ. ಆದ್ರೆ ಸಚಿವರಾದಂತಹ Lakshmi Hebbalkar ಅವರು ಎರಡು ದಿನಗಳ ಹಿಂದೆ ಅಷ್ಟೇ ಇನ್ನು ಒಂದು ವಾರದಲ್ಲಿ Gruhalakshmi ಯೋಜನೆಯ ಮೊದಲ ಕಂತಿನ ಒಂದು ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಒಟ್ಟಾರೆಯಾಗಿ ಈಗಾಗಲೇ ರಾಜ್ಯ ಸರ್ಕಾರ ಇನ್ನೂ ಮೂರು ತಿಂಗಳ ಹಣವನ್ನ ಬಾಕಿ ಉಳಿಸಿಕೊಂಡಿದೆ. ಹದಿನೆಂಟನೇ ಕಂತಿನ ಹಣ, ಹತ್ತೊಂಬತ್ತನೇ ಕಂತಿನ ಹಣ, ಅದೇ ಇಪ್ಪತ್ತಿನ ಇಪ್ಪತ್ತನೇ ಕಂತಿನ ಹಣ ಆ ರಾಜ್ಯದ ಮಹಿಳೆಯರಿಗೆ ಆ ಜಮಾ ಮಾಡ್ಬೇಕಾಗಿರುವಂತದ್ದು. ಆದ್ರೆ ಯಾವಾಗ ಬಿಡುಗಡೆಯಾಗುತ್ತೆ, ಯಾಕಿಷ್ಟು ತಡವಾಗಿದೆ ಅನ್ನುವಂತ ಒಂದು ಮಾಹಿತಿಯನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಯಾಕೆಂದ್ರೆ ಕಳೆದ ವಿಡಿಯೋದಲ್ಲಿ Lakshmi Hebbalkar ಅವರು ಕೊಟ್ಟಂತ ಒಂದು ವಿಚಾರ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದೆ. ಅದೇ ಅಲ್ಲದೆ ಇದೀಗ ಮೂರು ತಿಂಗಳ ಹಣವನ್ನ ಯಾವಾಗ ಬಿಡುಗಡೆ ಮಾಡುತ್ತೆ ಅನ್ನುವಂತ ಒಂದು ಪ್ರಶ್ನೆ ಸಾಕಷ್ಟು ಜನ ಮಹಿಳಾ ಮಣಿಯರಿಗೆ ಇರುವಂತದ್ದು. ಆ ಒಂದು ವಿಚಾರವಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇನೆ. ಹದಿನೆಂಟು, ಹತ್ತೊಂಬತ್ತು ಹಾಗೂ ಇಪ್ಪತ್ತಿನ ಕಂತಿನ ಹಣ ಜಮಾ ಯಾವಾಗ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇದೇ ರೀತಿಯಾಗಿ ನಮ್ಮನ್ನ ಸಪೋರ್ಟ್ ಮಾಡಿ ಅಂತಾನೆ ಹೇಳ್ತೀನಿ. ಇದೀಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಈಗಾಗಲೇ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಂದು ಹಣ ಬಾಕಿ ಇದೆ. ಈ ಹಿಂದೆಯೂ ಸಹ ರಾಜ್ಯ ಸರ್ಕಾರ ಏನಿತ್ತು ಕೊಟ್ಟ ಮಾತಿನಂತೆ ನಾವು ನಡೆದುಕೊಳ್ತೇವೆ. ಕೆಲವೊಂದು ಕಾರಣಾಂತರಗಳಿಂದ, ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದ ನಾವು Gruhalakshmi ಯೋಜನೆಯ ಹಣವನ್ನ ಸರಿಯಾದ ಸಮಯಕ್ಕೆ ಜಮಾ ಮಾಡೋಕೆ ಆಗ್ತಿಲ್ಲ. ಆದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತೇವೆ. ಏನೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತಹ ಒಂದು ಪ್ರಣಾಳಿಕೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಾವ್ ಈಗಾಗ್ಲೇ ಹಂತ ಹಂತವಾಗಿ ಜಾರಿಗೊಳಿಸಿದ್ದೇವೆ. ಅದರಂತೆ ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ, ಏನು Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಇದೀಗ ಹದಿನೇಳು ಕಂತಿನ ಹಣ ಈಗಾಗ್ಲೇ ಗೃಹಲಕ್ಷ್ಮಿಯರು ಪಡ್ಕೊಂಡಿರುವಂತದ್ದು. ಮೂವತ್ತಕ್ಕೂ ಮೂವತ್ತು ಸಾವಿರಕ್ಕೂ ಹೆಚ್ಚಿನ ಒಂದು ಹಣವನ್ನ ರಾಜ್ಯದ ಮಹಿಳೆಯರು ಸಹ ಈಗಾಗಲೇ ಪಡೆದಿದ್ದಾರೆ. ಇದೀಗ ಕೇವಲ ಮೂರು ತಿಂಗಳ ಹಣ ಜಮಾ ಆಗ್ಬೇಕಿತ್ತು. ಯಾಕೆಂದ್ರೆ ಫೆಬ್ರವರಿ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ, ಜನವರಿ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ, ಅಲ್ಲದೆ ಮಾರ್ಚ್ ತಿಂಗಳ ಹಣ ಯಾವಾಗ ಜಮಾ ಆಗುತ್ತೆ. ಈಗಾಗಲೇ ಏಪ್ರಿಲ್ ಸಹ ಮುಗಿದಿದೆ, ಇವತ್ತಿನಿಂದ ಮೇ ತಿಂಗಳ ಹಣವೂ ಸಹ ಇನ್ನೂ ತಡವಾಗುತ್ತಾ ಅನ್ನುವಂತ ಒಂದು ಪ್ರಶ್ನೆ ರಾಜ್ಯದ ಮಹಿಳಾ ಮಣಿಗೆಯರಿಗೆ ಇರುವಂತದ್ದು. ಕಳೆದ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಏನು ಪ್ರತಿಭಟನಾ ಸಮಾವೇಶದ ಸಂದರ್ಭದಲ್ಲಿ Lakshmi Hebbalkar ಅವರು ಸಹ ಮಾಹಿತಿಯನ್ನ ನೀಡಿದ್ರು. Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಈಗಾಗಲೇ ಮುಖ್ಯಮಂತ್ರಿ Siddaramaiah ನವರು ಕೊಟ್ಟ ಮಾತಿನಂತೆ, ಕೊಟ್ಟ ಒಂದು ಭರವಸೆಯನ್ನ ನಾವು ಉಳಿಸ್ಕೊಳ್ತೇವೆ, ಇನ್ನೊಂದು ವಾರದೊಳಗೆ Gruhalakshmi ಯೋಜನೆಯ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ Siddaramaiah ನವರೇ ಹೇಳಿದ್ದಾರೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರು ಮಾಧ್ಯಮಗಳ ಮುಖೇನ ಹೇಳಿದ್ರು. ಆದ್ರೆ ಇದೀಗ ಈ ಹಿಂದೆ ಒಂದು ವಾರಗಳಲ್ಲೇ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಅದಲ್ಲದೆ ಫೆಬ್ರವರಿ ತಿಂಗಳ ಹಣ ಮಾರ್ಚ್ ಕೊನೆ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಏಪ್ರಿಲ್ ಸಹ ಈಗಾಗ್ಲೇ ಮುಗಿದಿದೆ. ಈಗಾಗ್ಲೇ ಮೇ ಒಂದನೇ ತಾರೀಕು ಆಗಿರೋದ್ರಿಂದ ಇವತ್ತಾದ್ರೂ ಬಿಡುಗಡೆ ಆಗುತ್ತಾ ಅನ್ನುವಂತ ಒಂದು ಸಾಕಷ್ಟು ನಿರೀಕ್ಷೆ ಇತ್ತು. ಆದ್ರೆ ಈ ನಿರೀಕ್ಷೆ ಮತ್ತೆ ಹುಸಿ ಆಗಿದೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ರಾಜ್ಯ ಸರ್ಕಾರ ಪ್ರತಿಯೊಂದು ಹಂತದಲ್ಲೂ ಸಹ ಇದೇ ರೀತಿಯಾದಂತಹ ಹಣವನ್ನ ಡಿಲೇ ಮಾಡ್ತಾ ಬಂದಿದೆ. ಅದಲ್ಲದೆ ವಿಪಕ್ಷಗಳು ಸಹ ಜೆಡಿಎಸ್ ಇರ್ಬೋದು, ಜೊತೆಗೆ ಬಿಜೆಪಿ ಅವರು ಸಹ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ, ಯಾವ ಒಂದು ತಾರೀಕಿನಂದು Gruhalakshmi ಯೋಜನೆಯ ಹಣ ಮಹಿಳೆಯರ ಖಾತೆಗೆ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿ ಅನ್ನುವಂತ ಒಂದು ಬಹಿರಂಗವಾಗಿ ರಾಜ್ಯ ಸರ್ಕಾರದ ಮುಂದೆ ಸವಾಲನ್ನ ಹಾಕಿರುವಂತದ್ದು. ಅದೇ ರಾಜ್ಯದ ಮಹಿಳಾ ಮಣಿಯರು ಸಹ Gruhalakshmi ಯೋಜನೆಯ ಹಣ ಯಾವಾಗ ಬಿಡುಗಡೆಯಾಗುತ್ತೆ, ಯಾಕೆಂದ್ರೆ ಈ ಒಂದು Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಸಾಕಷ್ಟು ಜನ ಎರಡ್ ಸಾವಿರ ರೂಪಾಯಿ ಹಣ ಸಾಕಷ್ಟು ಕುಟುಂಬ ನಿರ್ವಹಣೆ, ಎಜುಕೇಶನ್ ಮತ್ತೆ ಆರೋಗ್ಯ ಸಮಸ್ಯೆ ಇರುವಂತಹ ಸಾಕಷ್ಟು ಕುಟುಂಬಗಳಿಗೆ ಒಂದು ದಾರಿ ದೀಪವಾಗಿದೆ ಅಂತಾನೆ ಹೇಳ್ಬೋದು ಈ ಒಂದು ಯೋಜನೆ. ಹಾಗಾಗಿ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಈಗಾಗಲೇ ಹಂತ ಹಂತವಾಗಿ ಜಾರಿಗೊಳಿಸಿದೆ. ಆದ್ರೂ ಸಹ ಮೂರು ತಿಂಗಳ ಹಣವನ್ನ ಬಾಕಿ ಉಳಿಸ್ಕೊಂಡಿದೆ. ಈ ಮೂರು ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಒಂದು ಮೂರು ತಿಂಗಳ ಹಣ ಏನಿದೆ Gruhalakshmi ಹಣ, ಬಾಕಿ ಹಣವನ್ನ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಮೂರು ತಿಂಗಳ ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ನ ತಿಂಗಳ ಹಣ ಬಿಡುಗಡೆಗೆ ಹಣಕಾಸು ಇಲಾಖೆಯ ಅಧಿಮೋ ಅನುಮೋದನೆ ಈಗಾಗಲೇ ಸಿಕ್ಕಿದೆ. ಒಂದು ವಾರ ಒಂದು ತಿಂಗಳು ಹಣ, ಮತ್ತೊಂದು ವಾರ ಮತ್ತೊಂದು, ಅಂದ್ರೆ ಒಂದು ವಾರ ಒಂದು ತಿಂಗಳ ಹಣ, ಮತ್ತೊಂದು ವಾರ ಮತ್ತೊಂದು ತಿಂಗಳ ಹಣವನ್ನ ಮಹಿಳೆಯರ ಖಾತೆಗೆ, ಗೃಹಲಕ್ಷ್ಮಿಯರ ಖಾತೆಗೆ, ಬ್ಯಾಂಕ್ ಖಾತೆಗೆ ನಾವು ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳಿರುವಂತದ್ದು. ಅಂದ್ರೆ ಈಗ ಒಂದೇ ದಿನ ಆರ್ ಸಾವಿರ ರೂಪಾಯಿ ಬರುತ್ತೆ ಅಂತ ಅಲ್ಲ, ಈ ಒಂದು ವಾರ ಒಂದು ತಿಂಗಳ ಹಣ ಬಂತು ಅಂದ್ರೆ ಮುಂದಿನ ವಾರ ಇನ್ನೊಂದು ತಿಂಗಳ ಹಣವನ್ನ ಬರುತ್ತೆ. ಒಟ್ಟು ಆರು ಸಾವಿರ ಹಣ ಮೇ ತಿಂಗಳಲ್ಲಿ, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಒಂದು ಒಟ್ಟಾರೆ ಆರು ಸಾವಿರ ಏನು ಬಾಕಿ ಉಳಿಸ್ಕೊಂಡಿದ್ದೆ Gruhalakshmi ಯೋಜನೆಯ ಹಣವನ್ನ, ಆ ಆರು ಸಾವಿರ ಹಣ ಒಟ್ಟಿಗೆ ಜಮಾ ಆಗಲ್ಲ, ಅಂದ್ರೆ ಮೇ ತಿಂಗಳಲ್ಲೇ ಜಮಾ ಆಗುತ್ತೆ. ಅಂದ್ರೆ ಈ ವಾರ ಒಂದು ಜನವರಿ ತಿಂಗಳ ಹಣ ಜಮಾ ಆದ್ರೆ ಮುಂದಿನ ವಾರ ಇನ್ನೊಂದು ತಿಂಗಳ ಹಣ ಜಮಾ ಆಗುತ್ತೆ. ಅದಲ್ಲದೆ ಮೂರು ತಿಂಗಳ ಹಣ ಬಾಕಿ ಉಳಿಸ್ಕೊಂಡಿದೆ, ಹಾಗಾಗಿ ಒಂದೊಂದು ವಾರ ಒಂದೊಂದು ತಿಂಗಳ ಹಣ ಬಾಕಿ ಏನು ಉಳಿಸ್ಕೊಂಡಿದೆ, ಆ ಒಂದು ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೇವೆ. ಒಟ್ಟಾರೆಯಾಗಿ ಮೇ ತಿಂಗಳಲ್ಲಿ ಮೂರು ತಿಂಗಳ ಒಂದು ಹಣವನ್ನ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾ ಇದೆ, ಆದ್ರೆ ಸಾಕಷ್ಟು ತಡ ಆಗ್ತಿರೋದಕ್ಕೆ ಸಾಕಷ್ಟು ಮಹಿಳೆಯರು ಸಹ ಗಾಬರಿಯನ್ನ ಪಡ್ತಾ ಇರುವಂತದ್ದು. ಅಂದ್ರೆ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಹಣವನ್ನ ಹಾಕುತ್ತಾ ಇಲ್ವಾ, ಈ ರೀತಿಯಾಗಿ ಎಲ್ಲೊಂದ್ ಕಡೆ ವಿಪಕ್ಷಗಳು ಸಹ ಆ ಹೇಳಿಕೆಯನ್ನ ನೀಡ್ತಾ ಇದೆ. ಯಾವ ಯಾವ ರೀತಿಯಾಗಿ ನಾವು ಜನರ ಅಂದ್ರೆ ಜನರ ನಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಡ್ಬೇಕು, ಸರಿಯಾಗಿ ಹಣ ಹಾಕ್ತಾ ಇಲ್ಲ ಅನ್ನುವಂತ ಒಂದು ಆ ಅನುಮಾನವೂ ಸಹ ಈಗಾಗಲೇ Gruhalakshmi ಯರಿಗೆ ಇರುವಂತದ್ದು. ಆದ್ರೆ ಯಾರು ಸಹ ಭಯ ಪಡುವಂತಹ ಒಂದು ಅವಶ್ಯಕತೆ ಇಲ್ಲ. ಬಾಕಿ ಉಳಿದಿರುವಂತಹ ಒಂದು ಮೂರು ತಿಂಗಳ ಜನವರಿ, ಫೆಬ್ರವರಿ, ಮಾರ್ಚ್ Gruhalakshmi ಹಣವನ್ನ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ Lakshmi Hebbalkar ಅವರು ನೀಡುವಂತದ್ದು. ಆದ್ರೆ ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟರು ಸಹ ಈ ಹಿಂದೆ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡೋ ವಿಚಾರದಲ್ಲಿ ಸಾಕಷ್ಟು ಹಿಂದೇಟನ್ನ ಹಾಕಿದ್ರು. ಆದ್ರೆ ಈಗ ಈಗಾಗಲೇ ಮೇ ತಿಂಗಳಲ್ಲಿ ಮೂರು ತಿಂಗಳ ಹಣ ಜಮಾ ಆಗುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಆ ಏನು ಮೂರು ತಿಂಗಳ ಹಣ ಬಿಡುಗಡೆಯನ್ನ ಆರ್ಥಿಕ ಏನು ಹಣಕಾಸು ಇಲಾಖೆಯು ಸಹ ಅನುಮೋದನೆ ಸಿಕ್ಕಿದ್ದು ಒಂದು ವಾರದಲ್ಲಿ ಆ ಏನು ಒಂದು ವಾರ ಒಂದ್ರ ಒಂದು ವಾರದಲ್ಲಿ ಒಂದು ತಿಂಗಳ ಹಣ, ಇನ್ನೊಂದು ವಾರದಲ್ಲಿ ಇನ್ನೊಂದು ತಿಂಗಳ, ಹೀಗೆ ಮೂರು ವಾರ ಮೂರು ಕಂತಿನ ಮೂರು ತಿಂಗಳ ಒಂದು ಹಣವನ್ನ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರ ತಂದಂತಹ ಒಂದು ಯೋಜನೆಗಳಿಂದಾಗಿ, ಅದಲ್ಲದೆ ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತದ್ದು ಜಾತಿ ಜನಗಣತಿ ವಿಚಾರವಾಗಿ ಬಿಜೆಪಿ ನಾಯಕರು ನಮ್ಮ ನಾಯಕ ರಾಹುಲ್ ಗಾಂಧಿ ಅವರಿಗೆ ಸದನದ ಒಳಗೆ ಹೊರಗೆ ಬೈದರು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬೆಲೆ ಕೊಟ್ಟು ನಾವು ಶಾಂತಿಯಿಂದ ವರ್ತನೆ ಮಾಡ್ತಿದ್ದೇವೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಸಹ ಈಗಾಗಲೇ ಈ ಒಂದು ಸಂದರ್ಭದಲ್ಲಿ ಹೇಳಿರುವಂತದ್ದು. ಅಂದ್ರೆ ಎಲ್ಲೊಂದ್ ಕಡೆ ಮುಖ್ಯಮಂತ್ರಿ Siddaramaiah ನವರು ಭಾಷಣ ಮಾಡುವಂತ ಒಂದು ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಅತಿರೇಕವಾಗಿ ವರ್ತಿಸಿರೋದಕ್ಕೆ ಸಂಬಂಧಿಸಿದಂತೆ ಈ ಒಂದು ಸಂದರ್ಭದಲ್ಲಿ ಏನು Gruhalakshmi ಯೋಜನೆಗೆ ಆ ಸಂಬಂಧಿಸಿದಂತೆ ಹೇಳಿಕೆಯನ್ನ ನೀಡುವಂತ ಸಂದರ್ಭದಲ್ಲಿ Lakshmi Hebbalkar ಅವರು ಬೇಸರವನ್ನ ಹೊರಹಾಕಿರುವಂತದ್ದು. ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ ಒಂದು ಯೋಜನೆಗಳಲ್ಲಿ ಈಗಾಗಲೇ ಶಕ್ತಿ ಯೋಜನೆಯು ಸಹ ಈಗಾಗಲೇ ಸರ್ಕಾರ ಸಮರ್ಪಕವಾಗಿ ನಿರ್ವಹಿಸ್ತಾ ಇದೆ. ಅಲ್ಲದೆ ಶಕ್ತಿ ಯೋಜನೆ ಕೇವಲ ಮಹಿಳೆಯರಿಗೆ ಮಾತ್ರವಲ್ಲ, ಪುರುಷರಿಗೂ ಸಹ ಈ ಒಂದು ಶಕ್ತಿ ಯೋಜನೆಯ ಸೌಲಭ್ಯವನ್ನ ಕಲ್ಪಿಸಿಕೊಡಿ, ಉಚಿತವಾಗಿ ನಮಗೂ ಸಹ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಡಿ ಇರುವಂತ ಒಂದು ಮಾತನ್ನ ಸಾಕಷ್ಟು ಮಹಿಳೆಯರು ರಾಜ್ಯ ಸರ್ಕಾರದ ಮುಂದೆ, ಅದೇ ಮಾಧ್ಯಮಗಳ ಮುಖೇನ ರಾಜ್ಯ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಈಗಾಗಲೇ ಮಹಿಳೆಯರು ಸಹ ಸಾಕಷ್ಟು ಆರ್ಥಿಕವಾಗಿ ಸಬಲಗೊಳಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಹ ಈ ಒಂದು ಯೋಜನೆಗಳನ್ನ ಜಾರಿಗೊಳಿಸಿರುವಂತದ್ದು. ಆದ್ರೆ ಇದೀಗ ಪುರುಷರಿಗೂ ಸಹ ಆ ಒಂದು ಗೃಹ ಲಕ್ಷ್ಮಿ ಏನೋ ಶಕ್ತಿ ಯೋಜನೆಯನ್ನ ನೀಡೋ ಮೂಲಕ ಇನ್ನು ಆರ್ಥಿಕವಾಗಿ ಆ ಕಷ್ಟ ಆಗುತ್ತೆ ಅನ್ನೋದನ್ನ ಮನಗೊಂಡು ಈಗಾಗಲೇ ರಾಜ್ಯ ಸರ್ಕಾರ ಕೇವಲ ಮಹಿಳೆಯರಿಗೆ ಆ ಮಹಿಳೆಯರನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಒಂದು ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಈಗಾಗಲೇ ಹೇಳಿದಂತೆ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆಂಟನೇ ಕಂತಿನ ಹಣ ಬಾಕಿ ಇದೆ. ಅದು ಆದಷ್ಟು ಬೇಗ ಆ ಏನು ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾತನ್ನ Lakshmi Hebbalkar ಅವರು ಹೇಳಿರುವಂತದ್ದು. ಇದಿಷ್ಟು ಆ ಮೇ ತಿಂಗಳಲ್ಲಿ ಮೂರು ತಿಂಗಳ ಹಣ ಏನು Gruhalakshmi ಹಣ ಜಮಾ ಆಗ್ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಸಚಿವರಾದಂತಹ Lakshmi Hebbalkar ಅವರು ಹೇಳಿರುವಂತ ಒಂದು ಮಾತು. ಈ ಒಂದು Lakshmi Hebbalkar ಅವರು ಹೇಳಿರುವಂತ ಒಂದು ಮಾತನ್ನ ಏನು ಕಾಂಗ್ರೆಸ್ Karnataka ಕಾಂಗ್ರೆಸ್ ಆ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಇದಕ್ಕೆ ಸಂಬಂಧಿಸಿದಂತೆ ಆ ಏನು ಈ ಒಂದು ವಿಚಾರವನ್ನ ಆ ಪೋಸ್ಟ್ ಮಾಡಿರುವಂತದ್ದು. ಇದೇ ರೀತಿಯಾಗಿ Gruhalakshmi yojane ಇರ್ಬೋದು, ಸರ್ಕಾರದ ಯೋಜನೆಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಯೋಜನೆಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ನಮ್ಮ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾಗಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಧನ್ಯವಾದ.